ಕರ್ನಾಟಕ ರಾಜ್ಯದಲ್ಲಿ ಹಿಂದೂ ವಿರೋಧಿ ಸರ್ಕಾರ ಇದೆ. ರಾಮನಿಗೆ ಜೈ ಅಂದ್ರೆ ಜೈಲಿಗೆ ಕಳಿಸುವಂತಹ ಒಂದು ವಾಡಿಕೆ ಇದೆ ಕರ್ನಾಟಕ ಸರ್ಕಾರ, ಅಂದ್ರೆ ಕಾಂಗ್ರೆಸ್ ಸರ್ಕಾರ ಈ ರೀತಿಯಾಗಿ ಮಾಡ್ತಾ ಇದೆ. ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಈ ರೀತಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಮಂದಿರ ಕಟ್ಟಬಾರದು ಅನ್ನೋದು ಕಾಂಗ್ರೆಸ್ನ ಹುನ್ನಾರ. ಕಾಂಗ್ರೆಸ್ ದೃಷ್ಟಿಯಲ್ಲಿ ರಾಮ ಭಕ್ತರೆಲ್ಲ ಅಪರಾಧಿಗಳು ಅಂದಿದ್ದಾರೆ ಆರ್ ಅಶೋಕ್. ರಾಮ ಮಂದಿರ ವಿರುದ್ಧ ವಾದಿಸ್ತಾ ಇದ್ದವರಿಗೆ ಫಂಡಿಂಗ್ ಮಾಡಿದವರೇ ಕಾಂಗ್ರೆಸ್. ರಾಮನಿಗೆ ಬರ್ತ್ ಸರ್ಟಿಫಿಕೇಟ್ ಕೇಳ್ತಾರೆ, ನಾವು ಅಲ್ಲ ಅಥವಾ ಯೇಸು ಬರ್ತ್ ಸರ್ಟಿಫಿಕೇಟ್ ಕೇಳಿದ್ದೀವಾ ಅಂತ ಹೇಳಿದ್ದಾರೆ ಆರ್ ಅಶೋಕ್.
ರಾಮ ಭಕ್ತರ ಮೇಲೆ ನಡೀತಾ ಇರುವಂಥ ದೌರ್ಜನ್ಯ, ಬಂಧಿಸಿ ಜೈಲಿಗಂಟುವಂಥದ್ದು, ಅವ್ರ ಕುಟುಂಬಕ್ಕೆ ಕಿರುಕುಳ ಕೊಡುವಂಥದ್ದು, ಇಡೀ ಕರ್ನಾಟಕದಲ್ಲಿ ಎಲ್ಲೆಲ್ಲಿ ರಾಮ ಭಕ್ತರಿದ್ದಾರೆ ಅವ್ರನ್ನ ಐಡೆಂಟಿಫೈ ಮಾಡಿ ಅವ್ರ ಮೇಲೆಲ್ಲ ಕೇಸ್ಗಳಾಕಿ ಅವರನ್ನು ಜೈಲಿಗೆ ಹಾಕಬೇಕು ಅಂತ ಏನು ಹುನ್ನಾರ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ ವಿರುದ್ಧ ಪ್ರತಿಭಟನೆ ಮಾಡೋಕ್ಕೋಸ್ಕರ ನಾನು ಹುಬ್ಬಳ್ಳಿಗೆ ಬಂದಿದ್ದೀನಿ ಇವತ್ತು. ನಮ್ಮ ಕಾರ್ಯಕರ್ತರೆಲ್ಲ ಈಗ ಹೋರಾಟ ರೂಪರೇಖೆಗಳನ್ನು ಫಿಕ್ಸ್ ಮಾಡಿದ್ದಾರೆ. ಈಗಾಗಲೇ ಡಯಾಸು ಕೂಡ ಹಾಕಿದ್ದೀರಿ. ಯಾವ ಸ್ಟೇಷನ್, ಟೌನ್ ಪೊಲೀಸ್ ಸ್ಟೇಷನ್ ಎಲ್ಲಿ ದೌರ್ಜನ್ಯ ಆಯಿತು ರಾಮ ಭಕ್ತರ ಮೇಲೆ, ಅದೇ ಸ್ಥಳದಲ್ಲೇ ನಾವೀಗ ಹೋರಾಟಗಳನ್ನು ನಾವು ಮಾಡ್ತಾ ಇದ್ದೀರಿ. ಇಡೀ ರಾಜ್ಯದಲ್ಲಿ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಇವತ್ತು ಬಿ ಜೆ ಪಿ ಪ್ರತಿಭಟನೆಯನ್ನು ಮಾಡ್ತಾ ಇದೆ. ಇವತ್ತು ನನ್ನ
ಆರ್ ಅಶೋಕ್ ಅವರು ಸಾಕಷ್ಟು ವಿಚಾರಗಳನ್ನ ಹೇಳಿದ್ರು ಇದೇ ಸಂದರ್ಭದಲ್ಲಿ. ಏಕಂತಂದ್ರೆ ಒಂದು ಕಡೆ ಕರ್ನಾಟಕ ಏನಿದೆ, ರಾಜ್ ಕರ್ನಾಟಕ ರಾಜ್ಯದಲ್ಲಿ ಹಿಂದೂ ವಿರೋಧಿ ಸರ್ಕಾರ ಇದೆ, ಅಂದ್ರೆ ಕಾಂಗ್ರೆಸ್ ಸರ್ಕಾರ ಹಿಂದೂ ವಿರೋಧಿ ಸರ್ಕಾರ ಇದು. ರಾಮನಿಗೇನಾದ್ರೂ ನಾವು ಜೈ ಅಂದ್ರೆ ನಮ್ಮನ್ನೇ ಜೈಲಿಗೆ ಕಳಿಸೋ ಕೆಲಸ ಮಾಡ್ತಾ ಇದ್ದಾರೆ ಅಂತ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಮಂದಿರ ಕಟ್ಟಬಾರದು ಅನ್ನೋದು ಕಾಂಗ್ರೆಸ್ ಹುನ್ನಾರ. ಕಾಂಗ್ರೆಸ್ ದೃಷ್ಟಿಯಲ್ಲಿ ರಾಮ ಭಕ್ತರೆಲ್ಲರೂ ಅಪರಾಧಿಗಳು ಅನ್ನೋ ರೀತಿಯಾಗಿ ನಡೆಸ್ಕೊಳ್ತಾ ಇದೆ ಅಂತ ಹೇಳಿದ್ದಾರೆ. ಇನ್ನು ಮ ರಾಮ ಮಂದಿರ ವಿರುದ್ಧ ವಾದಿಸ್ತಾ ಇದ್ದವರಿಗೆ ಫಂಡಿಂಗ್ ಮಾಡಿದವರೇ ಕಾಂಗ್ರೆಸ್. ರಾಮನಿಗೆ ಬರ್ತ್ ಸರ್ಟಿಫಿಕೇಟ್ ಕೇಳ್ತಾರೆ ಇವರು, ನಾವು ಕೂಡ ಇದೇ ರೀತಿಯಾಗಿ ಮಾಡಿದ್ದೀವಾ? ಯಾರದೇ ಮನೆಗೆ ಕರೆದೊಯ್ದ್ರು ಮನೆಯನ್ನ ಹೊಡಿತಾರೆ. ಬೆಂಕಿ ಹಚ್ಚೋ ಸಿದ್ದರಾಮಯ್ಯ ಇವರು, ಬೆಂಕಿ ಹಚ್ಚೋ ಅಂಬಾಸಿಡರ್ ಆಗಿದ್ದಾರೆ ಸಿದ್ದರಾಮಯ್ಯ. ಕಂಪ್ಲೇಂಟ್ ಕಾಪಿ ಇಲ್ಲ, ಎಫ್ I R copy ಇಲ್ಲ, ಇನ್ಸ್ಪೆಕ್ಟರ್ಗೆ ಜ್ಞಾನ ಇಲ್ವಾ, ಮಾನ ಮರ್ಯಾದೆ ಇಲ್ವಾ? ಕರ್ನಾಟಕದಲ್ಲಿ ಅರವತ್ತೊಂಬತ್ತು ಸಾವಿರ ಲಾಂಗ್ ಪೆಂಡಿಂಗ್ ಕೇಸ್ಗಳಿವೆ, ಕ್ರಿಮಿನಲ್ಗಳನ್ನ ಅರೆಸ್ಟ್ ಮಾಡಿಲ್ಲ, ಆದರೆ ಕರಸೇವಕರನ್ನ ಬಂಧಿಸಿದ್ದಾರೆ. ಅಯೋಧ್ಯೆ ಕಾರ್ಯಕ್ರಮ ವಿಫಲವಾಗಬೇಕು ಅಂತಾನೆ ಹೀಗೆ ಮಾಡಿದ್ದಾರೆ. ಪೆಂಡಿಂಗ್ ಕೇಸ್ಗಳು ಕೇವಲ ಕರಸೇವಕರಿಗೆ ಮಾತ್ರ ಅನ್ವಯ ಆಗತ್ತಾ? ಸಿದ್ದರಾಮಯ್ಯ ಶ್ರೀಕಾಂತ್ಗೆ ಅಪರಾಧಿ ಅಂತಾರೆ. ಆಟೋದಲ್ಲಿ ಕುಕ್ಕರ್ ಬಾಂಬ್ ಇಟ್ಕೊಂಡು ಬಂದವನನ್ನ ಬ್ರದರ್ ಅಂತ ಅಪ್ಪಿಕೊಳ್ತಾರೆ. ಇದು ಎಷ್ಟು ಮಟ್ಟಿಗೆ ಸರಿ? ಕಾಂಗ್ರೆಸ್ ದೃಷ್ಟಿಯಲ್ಲಿ ರಾಮ ಭಕ್ತ ಅನ್ನೋದು ಅಪರಾಧಿ ಆಗ್ಬಿಟ್ಟಿದ್ದಾರೆ ಅಂತ ಹೇಳಿದ್ದಾರೆ ಆರ್ ಅಶೋಕ್.
ಹಿಂದೂ ಕಾರ್ಯಕರ್ತರು ಬರೀ ಗೊಡ್ಡು ಬೆದರಿಕೆ, ಸಿದ್ದರಾಮಯ್ಯನವ್ರ ಗೊಡ್ಡು ಬೆದರಿಕೆ ಯಾರು ಬೆದರಲ್ಲ. ಇಂಥ ನೂರು ಸಿದ್ದರಾಮಯ್ಯ ಬಂದ್ರು ಎದುರಿಸುವಂತ ಶಕ್ತಿ ಹಿಂದೂಗಳಿಗಿದೆ. ಆ ಕೆಲಸವನ್ನ ನಾವು ಮಾಡೇ ಮಾಡ್ತೀರಿ.
ಅಮಾನತ್ ಸರ್, ಅಮರ್ ಸರ್, ಅಮಾನತ್ ತಗೋರ್ಗು ಹೋರಾಟನ ಇದೆ ಹೇಗೆ ಸರ್?
ಹೌದು, ಅಮಾನ ಅಮಾನತ್ ಮಾಡೋವರೆಗೂ ನಾವು ಹೋರಾಟವನ್ನ ಮಾಡೇ ಮಾಡ್ತೀರಿ. ಅಮಾನತ್ ಇಡೀ ರಾಜ್ಯದಲ್ಲಿ ಹೋರಾಟ ಆಗಿದೆ. ಇವತ್ತು ಹುಬ್ಳಿಯಲ್ಲಿ ದೊಡ್ಡ ಹೋರಾಟವನ್ನ ನಾವು ಮಾಡಿದಿರಿ. ಸುಮಾರು ನಾಲ್ಕು ಗಂಟೆಗಳ ಕಾಲ ಹೋರಾಟ ಮಾಡಿದಿರಿ. ನಾವು ಗಡುವನ್ನ ಕೊಟ್ಟಿದ್ದೀರಿ. ಆ ಗಡುವೊಳಗಡೆ ಅವ್ರು ಮಾಡಿಲ್ಲ ಅಂದ್ರೆ ಮತ್ತೆ ನಾವು ಇಲ್ಲಿ ಹೋ- ಹೋರಾಟವನ್ನ ನಾವು ಹುಬ್ಳಿಯಿಂದನೇ ನಾವು ಶುರು ಮಾಡ್ತೀವಿ. ನಾವು ಹುಬ್ಳಿಯಿಂದನೇ
ಸರ್, ರಾಜ್ಯ ಸರ್ಕಾರದ ಆದೇಶ ಹಿನ್ನೆಲೆ ಇವರು ಅರೆಸ್ಟ್ ಮಾಡಿದಾರೋ, ಇವರೇ ಸ್ವಂತ ಅರೆಸ್ಟ್ ಮಾಡಿದಾರೋ?
ಎಲ್ಲ ಇದರಲ್ಲಿ ಆ ಇನ್ಸ್ಪೆಕ್ಟರ್ ಅವ್ರು ಹೇಳುದನ್ನ ಕೇಳಿ ಮಾಡಿರುವಂತದ್ದು.
ಮತ್ತೆ ಇವ್ರು ಯಾಕೆ ಸಸ್ಪೆಂಡ್ ಆಗ್ಬೇಕು ಸರ್?
ಸ್ಟ್ಯಾಂಡಿಂಗ್ ಇನ್ಸ್ಟ್ರಕ್ಷನ್ ಅಂತಾರೆ. ಏನು ಕಾನೂನು ಇದೆ ಸ್ಟ್ಯಾಂಡಿಂಗ್ ಇನ್ಸ್ಟ್ರಕ್ಷನ್?
ಸರ್, ರಾಜ್ಯ ಸರ್ಕಾರ ಆದೇಶ ಮಾಡಿದಾಗ ಇವ್ರು ಯಾಕೆ ಸಸ್ಪೆಂಡ್ ಆಗ್ಬೇಕು ಸರ್?
ಯಾವ ಇನ್ಸ್ಟ್ರಕ್ಷನ್ ಅಲ್ಲಿ ಸ್ಟ್ಯಾಂಡಿಂಗ್ ಆರ್ಡರ್ ಇದೆ? ಯಾವುದು ಇಲ್ಲ. ಮೂ- ಮೂರ್ ದಿನ ಲೀವ್ ಇದೆ, ಆ ಕೋರ್ಟ್ ರಜೆ ಇದೆ, ಕೋರ್ಟ್ ರಜೆ ಇದೆ ನೋಡ್ಕೊಂಡು ಮಾಡಿದ್ದಾರೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.